ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟನ್ನು ಹಾಕಿದ್ದೆ. ಸೊ ಆ ಪೋಸ್ಟನ್ನು ತುಂಬ ಜನ ನೋಡಿದಿರಿ ಅಂದ್ಕೊಳ್ತೀನಿ. ನೋಡಿದಿರಿ, ಕೆಲವರು ಕಮೆಂಟ್ ಕೂಡ ಮಾಡಿದಿರಿ, ರಿಪ್ಲೈ. ಆ್ಯಂಡ್ ಆ ಪೋಸ್ಟ್ ಬಂದು ನಮ್ಮ Praveen sir, Panchajanya I A S academy sir ಹಾಕಿರುವಂಥದ್ದು. So ಅದರಲ್ಲಿ ತುಂಬ ಭಾವನಾತ್ಮಕವಾದಂಥ ಅಂಶ ಇದೆ. ಏನಂತಂದರೆ, ಒಬ್ಬ ಸೀನಿಯರ್ ಆಸ್ಪಿರೆಂಟು, ಈಗ ಕೆ ಎ ಎಸ್ ಹೋರಾಟದಲ್ಲಿ ನಾನು ಭಾಗವಹಿಸಿದಾಗ ಹಲವಾರು ಜನ ನೋಡಿದೆ. ನೀನು ಕೊನೆಯ ಪ್ರಯತ್ನ ಇರೋರು, ಆಲ್ರೆಡಿ ಲೈಫಲ್ಲಿ ತುಂಬ ಸಫರ್ ಆಗಿರುವಂಥವ್ರು, ಮದುವೆ ಆಗಿ ಅಗೇನ್ ಮತ್ತೆ ಬೇರೆ ಬೇರೆ ಜಾಬ್ಸ್ಗೆ ಓದ್ತಾ ಇರುವಂಥವ್ರು, ತುಂಬ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಾ ಇರೋರು, ಸ್ಟಿಲ್ ಯಾವುದೇ ಹುದ್ದೆಯನ್ನು ಪಡೆಯದೆ, ಯಾವ ಪ್ರ ಖಾಸಗಿ ಹುದ್ದೆಗೂ ಕೂಡ ಹೋಗದೆ ಈ ರೀತಿ ಇರುವಂಥವ್ರು ನೋಡಿದೆ. ಅದರಲ್ಲಿ ನಿನ್ನೆ ಪ್ರವೀಣ್ ಸರ್ ಹಾಕಿರುವಂಥ ಪೋಸ್ಟು ನಾನು ಕಮ್ಯುನಿಟಿಲಿ ಹಾಕಿದ್ದೆ, ಅದರಲ್ಲಿ ನೋಡ್ಬೋದು. ಒಬ್ಬ ಸೀನಿಯರ್ ಆಸ್ಪಿರೆಂಟ್, ತುಂಬ ಟ್ಯಾಲೆಂಟೆಡ್, ಬಟ್ ಏನು ಮಾಡ್ತೀರಾ, ಅವರ ಲಕ್ಕು ಕೈ ಹಿಡ್ದಿಲ್ಲ ಅವರಿಗೆ, ಕಂಪ್ಲೀಟ್ ಎಲ್ಲ ಕೂಡ ಅವರಿಗೆ ಉಲ್ಟಾಗಿದೆ ಲೈಫಲ್ಲಿ. ಇಲ್ಲಿವರೆಗೂ ಸ್ಟಿಲ್ ಯಾವುದೇ ಉದ್ಯೋಗಕ್ಕೆ ಹೋಗದೆ ಇನ್ನೂ ಕೂಡ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಈ ಕೆ ಎ ಎಸ್ ಪರೀಕ್ಷೆ ಬರ್ತಿದ್ರು, ಸೊ ಅದು ಈ ರೀತಿ ಆಯಿತು. ಆ್ಯಂಡ್ ಯು ಪಿ ಎಸ್ ಸಿದು ಇನ್ನೊಂದು ಎರಡು ಅಟೆಂಪ್ಟ್ ಉಳಿದಿದೆಯಂತೆ. ಅವರು ಆ್ಯಕ್ಚುಲಿ ಡ್ರೀಮ್ ಇಟ್ಕೊಂಡಿದ್ದೆ ನಾನು U P S C I A S ಮಾಡಬೇಕು ಅಂತ. ಆ ಒಂದು ಜೋಶಲ್ಲಿ ಡಿಗ್ರಿ ಆದಮೇಲೆ ಪ್ರಿಪ್ರೇಷನ್ ಶುರು ಮಾಡಿದವರು ಸ್ಟಿಲ್ ಹಲವಾರು ಹುದ್ದೆಗಳಿಗೆ ಆಯ್ಕೆ ಆದರೂ ಕೂಡ ಎಸ್ ಡಿ ಎಫ್ ಡಿ ಯಾವುದಕ್ಕೂ ಹೋಗದೆ ನಾನು ಯು ಪಿ ಎಸ್ ಸಿನೇ ಮಾಡಬೇಕು ಅನ್ನೋ ಒಂದು ಸಿಂಗಲ್ ಫೋಕಸ್ ಆಗಿ ಪ್ರಿಪ್ರೇಷನ್ ಮಾಡಿದ್ರು. ಬಟ್ ಅದು ಕೂಡ ಸಕ್ಸಸ್ ಆಗಿಲ್ಲ. ಬಟ್ ಈ ಈ ಥರ ಇದೆ ಜೀವನ ಅಂತ. ಬಟ್ ಒಂದು ವಿಷಯ ಏನು ಅಂತಂದರೆ, ಈ ನಾವು ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿದ್ದೀವಿ ಅಂತಂದರೆ ಒಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ನಮ್ಗೆ ಅಟ್ಲೀಸ್ಟ್ ಎರಡು ವರ್ಷ ಆದಮೇಲೆ ಒಂದು ರಿಯಲೈಸೇಷನ್ ಆಗಲೇಬೇಕು. Because ನಾವು ಎರಡು ವರ್ಷ ಆದಮೇಲೂ ಕೂಡ ರಿಯಲೈಸೇಷನ್ ಆಗಿಲ್ಲ, ಇನ್ನೂ ನಾವು ಹಾಗೆ ಇದ್ದೀವಿ ಅಂತಂದರೆ ಫಿನಾನ್ಷಿಯಲಿ ತುಂಬ ಬರ್ಡನ್ ಆಗೋಕ್ಕೆ ಶುರುವಾಗುತ್ತೆ. Because ಈಗ ನನ್ನದೇ ಎಕ್ಸಾಂಪಲ್ ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ಗೆ ನನ್ನ ಡಿಗ್ರಿ ಮುಗ್ದಿದ್ದು. ಸೊ ಇಪ್ಪತ್ತೆರಡು ಆದಮೇಲೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ವರ್ಷ ಪ್ರಿಪ್ರೇಷನ್ ಮಾಡಿದ್ದು, ಅಟೆಂಪ್ಟ್ಸ್ಗಳು ಕೊಟ್ಟೆ ಎಕ್ಸಾಮ್ಸ್ದು. ಸೊ ಈಗ ಸೆಕೆಂಡ್ ಅಟೆಂಪ್ಟು. ಆ್ಯಂಡ್ ಅದರ ಜೊತೆ ನಾನು ಪ್ಲಾನ್ ಬಿ ಕೂಡ ಆವಾಗಲೇ ರೆಡಿ ಮಾಡ್ಕೊಂಬಿಟ್ಟೆ. ಲಾ ಮಾಡೋಣ ಅಥವಾ ಬೇರೆ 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 ನಂದೊಂದಿಷ್ಟು ಇನ್ವೆಸ್ಟ್ಮೆಂಟ್ ಇತ್ತು, ಏನೋ ಬಿಸ್ನೆಸ್ ಪರ್ಪಸ್ ಏನೋ ಮಾಡೋಣ ಅನ್ನೋ ಒಂದು ಪ್ಲಾನ್ಗಳಿತ್ತು. ಆ ಎಲ್ಲ ಪ್ಲಾನ್ಗಳನ್ನ ಕೂಡ ಸರಿಯಾಗಿ ಬಳಕೆ ಮಾಡ್ಕೊಂಡು ಈಗ ನನಗೆ ಇಪ್ಪತ್ತ್ಮೂರು ವರ್ಷ, ಈಗ ಅಕ್ಟೋಬರ್ಗೆ ಇಪ್ಪತ್ತ್ನಾಲ್ಕು ವರ್ಷ, ಇನ್ನೊಂದು ವರ್ಷ ಎರಡು ವರ್ಷ ಅನ್ನೋಷ್ಟರಲ್ಲಿ ನಾನು ಒಂದು ಫಿನಾನ್ಷಿಯಲಿ ಸ್ಟೇಬಲ್. ಈಗ ಆಲ್ರೆಡಿ ನನಗೆ ಫಿನಾನ್ಷಿಯಲಿ ಒಂದು ರೇಂಜಿಗೆ ಚೆನ್ನಾಗಿದ್ದೀನಿ. ಅಂದರೆ ನನ್ನ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳುವಂಥದ್ದು ಆ್ಯಂಡ್ ನಂದು ಏನೇನು ನೀಡ್ಸ್ ಇದೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದು, ಪೇರೆಂಟ್ಸ್ ಮೇಲೆ ಹೊರೆ ಆಗದ ರೀತಿಯಲ್ಲಿ ಮಾಡ್ಕೊಳ್ತಿದ್ದೀನಿ. ಸೊ ಅದರ ಜೊತೆ ನಾವು ಬೆಂಗಳೂರು ಧಾರವಾಡಕ್ಕೆ ಬಂದು ಇಲ್ಲಿ ಪ್ರಿಪ್ರೇಷನ್ ಶುರು ಮಾಡಿದ್ದೀವಿ ಅಥವಾ ಇಲ್ಲಿಗೆ ಬಂದಿದ್ದೀವಿ ಏನೋ ಓದೋಕ್ಕೆ ಅಂದಮೇಲೆ ಅಟ್ಲೀಸ್ಟ್ ನಾವು ಇಲ್ಲಿ ಬಂದಮೇಲೆ ರಿಯಲೈಸ್ ಆಗಬೇಕು, ಇಲ್ಲಿನ ಸುತ್ತಮುತ್ತ ವ್ಯವಸ್ಥೆ ನೋಡಿ, ಹೌದು ನಾವು ಈ ಪ್ರಿಪ್ರೇಷನ್ ಮಾಡೋ ಜೊತೆ ನಮ್ಗೆ ಇದು ಕೈ ಹಿಡ್ದಿಲ್ಲ ಅಂತಂದರೆ ಇನ್ನೇನು ಮಾಡ್ಕೊಳ್ಬಹುದು, ನಾವು ನಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಏನು, ಅದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು. ಕೆಲವರಲ್ಲಿ ತುಂಬ ಒಳ್ಳೆ ಟೀಚಿಂಗ್ ಸ್ಕಿಲ್ ಇರುತ್ತೆ, ಬಿ ಎಡ್ ಮಾಡ್ಕೊಂಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಬಟ್ ಅವ್ರಿಗೇನೋ ಅಂತ ಯಾಕೆ ನನ್ನ ಖಾಸಗಿ ಕೆಲಸಕ್ಕೆ ಹೋಗೋದು, ನನಗೆ ಜಾಬ್ ಆಗಲಿ ಓಕೆ, ಇನ್ ಕೇಸ್ ಆಗಿಲ್ಲ ಅಂತಂದರೆ ಆ ಟ್ಯಾಲೆಂಟನ್ನು ಬಳಸ್ಕೊಂಡು ಹೆಂಗೆ ಬೇರೆ ದಾರಿಯನ್ನು ರೂಪಿಸ್ಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ನಿಜಕ್ಕೂ ತುಂಬ ಜನ ಅದ್ರ ಬಗ್ಗೆ ಕೋರ್ಸ್ಗಳು ಮಾಡ್ತಾರೆ. ಈಗ ಡಿಜಿಟಲ್ ಮಾರ್ಕೆಟಿಂಗ್ ಅದು ಇದು, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದ ಹೇಳಬೇಕು ಅಂತಂದರೆ ಸುಮ್ಮನೆ ಒಳ್ಳೆ ಟ್ಯಾಲೆಂಟ್ ಇರುವಂಥವ್ರು ಸೋಷಿಯಲ್ ಮೀಡಿಯಾಗಳಲ್ಲಿ ಎಷ್ಟೊಂದು ಪ್ಲಾಟ್ಫಾರ್ಮ್ಸ್ ಇದೆ, ಲೈಕ್ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಬೇರೆ ಬೇರೆ ಪೇಜ್ಗಳು, ಕಂಟೆಂಟ್ ಕ್ರಿಯೇಷನ್ ಅಂಥದ್ದು ಇಂಥದ್ದನ್ನೆಲ್ಲ ಮಾಡ್ಬೋದು. ನೀವು ಖಾಲಿ ಇದ್ದ ಸಮಯದಲ್ಲಿ ದಿನಕ್ಕೆ ಒನ್ ಅವರ್ ಟೂ ಅವರ್ನ ಯೂಸ್ ಮಾಡಿಕೊಂಡು ನಿಮ್ಮ ಖರ್ಚು ವೆಚ್ಚಗಳಿಗೆ ಆಗುವಷ್ಟು ಸಂಪಾದನೆ ಮಾಡ್ಕೊಳ್ಳುವಂಥ ದಾರಿಯನ್ನು ನೋಡ್ಕೋಬೋದು. ಇಲ್ಲ ನಾವು ತುಂಬ ಕಷ್ಟ ಆಗುತ್ತೆ, ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗ್ತೀವಿ ಅಂತಂದರೆ ಪಾಪ ಪೇರೆಂಟ್ಸ್ ಆದರೆ ಏನು ಮಾಡ್ತಾರೆ? ಈಗಿರುವಂಥ ಪರಿಸ್ಥಿತಿ, ಖರ್ಚು ವೆಚ್ಚಗಳು, ಪಾಪ ಮನೇನ ನೋಡ್ಕೊಳ್ಳೋದೇ ಅವರಿಗೆ ಕಷ್ಟ. ಅದ್ರ ಜೊತೆ ಈ ವ್ಯವಸ್ಥೆ ಕಂಪ್ಲೀಟಾಗಿ ಎಲ್ಲ ಹೊಲಸೆದ್ದು ಹೋಗಿದೆ. ಎಲ್ಲೇ ನೋಡಿದರೂ ಬರೀ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಪ ಕಷ್ಟಪಟ್ಟು ಓದಿ ಪರೀಕ್ಷೆ ಬರೆದ್ರೂ ಕೂಡ ಆಯ್ಕೆ ಆಗ್ತೀವಾ ಇಲ್ವಾ ಅನ್ನೋ ಒಂದು ಡೌಟ್ ಇದೆ. ಇನ್ನು ಯು ಪಿ ಎಸ್ ಸಿ ಅಂತ ಪರೀಕ್ಷೆಗೆ ಓದಬೇಕಂತಂದರೆ ಭಾಷೆಯ ತೊಂದರೆ, ನಮಗೆ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ಬಟ್ ಕಲಿಯೋಣ. ಬಟ್ ಸಮಯ ಮೀರಿ ಹೋಗಿದೆ. ನೀವು ಆಲ್ರೆಡಿ ನಾನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಇದ್ದೀನಿ, ನಾನು ಇನ್ನೂ ಓದ್ತಾ ಇದ್ದೀನಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಫಿನಾನ್ಷಿಯಲ್ ಆಗಿ ನಾವೇನಾದರೂ ಒಂದು ಮಾಡ್ಕೊಳ್ಳೇಬೇಕಿಲ್ಲ, ತುಂಬಾ ಕಷ್ಟ ಇದೆ. ಇವತ್ತು ಎಲ್ಲನೂ ನಿಂತಿರೋದು ಕೂಡ ದುಡ್ಡಿನ ಮೇಲೆ. ಇವತ್ತು ತುಂಬ ಜನ ನನ್ನ ಮದುವೆ ಕನಸುಗಳು ಸರ್ಕಾರಿ ನೌಕರಿ ಆಸೆಯಿಂದ ಬಿದ್ದು ಹೋಗಿದೆ. ನೀವು ಹೋಗಿ ಕೇಳಿ, ನಮ್ಮ ಮನೇಲಿ ಎಷ್ಟೋ ಜನ ಇದ್ದಾರೆ, ಹೋಗಿ ಕೇಳಿದರೆ ಜಮೀನು ಇದೆಯಾ ಫಸ್ಟ್ ಕೇಳೋದೇ ಅವರು ಆಸ್ತಿ, ಒಂದು ಹತ್ತು ಇಪ್ಪತ್ತು ಎಕರೆ ಜಮೀನು ಇಲ್ಲ, ಅಷ್ಟಿಲ್ಲ, ಕೆಲಸ ಆದರೂ ಇದೆಯಾ ಸರ್ಕಾರಿ, ಅದು ಇಲ್ಲ ಅಂತಂದರೆ ಕೊಡೋದೇ ಇಲ್ಲ. ಇನ್ನು ಜಮೀನಿದೆ ಜಾಬ್ ಇಲ್ಲ ಅಂದರೆ ಯಾರೂ ಅವ್ರ ಕಡೆ ತಲೆನೂ ಹಾಕಲ್ಲ. ಇಷ್ಟೊಂದು ಕಷ್ಟ ಇದೆ ಪರಿಸ್ಥಿತಿ, ದಿನೇ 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 ಬಿಗಡಾಯಿಸ್ತಿದೆ. ಈಗ ಆಲ್ರೆಡಿ ಮತ್ತೆ ಒಳ ಮೀಸಲಾತಿಯಿಂದಾಗಿ ಇನ್ನಷ್ಟು ಮುಂದೂಡಿಕೆ ಆಗ್ತಾಯಿದೆ. ನಿಮ್ಮ ವಯೋಮಿತಿ ಕೂಡ ಮುಗೀತಾ ಬರ್ತಾಯಿದೆ. ಸೊ ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಏನು ಬುದ್ಧಿವಂತಿಕೆ ಇದೆ, ಏನಿದೆ ಅದನ್ನು ಉಪಯೋಗಿಸ್ಕೊಂಡು ನಾವು ಏನು ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡಿ. ದಯವಿಟ್ಟು ನಿಮ್ಮ ಸ್ಕಿಲ್ಗಳನ್ನ ಡೆವಲಪ್ ಮಾಡ್ಕೊಳ್ಳಿ. ಇಲ್ಲ ನಾನು ಬರೀ ಇದು ಒಂದ್ರ ಮೇಲೆ ಯಾವುದ್ರ ಮೇಲೆ ಡಿಪೆಂಡ್ ಆಗಿರ್ತೀನಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಲ್ಲ, ತುಂಬ ಕಷ್ಟ ಇದೆ. ಆ್ಯಂಡ್ ತುಂಬ ಜನ ನನ್ನ ಕೇಳ್ತಾ ಇರ್ತಾರೆ ಲಾ ಮಾಡೋದ್ರ ಬಗ್ಗೆ. ಈಗ ಆಲ್ರೆಡಿ ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಸ್ಟಾರ್ಟು, ತುಂಬ ಕಾಲೇಜುಗಳು, ಖಾಸಗಿ ಕಾಲೇಜಲ್ಲಿ ಕೂಡ ಅಡ್ಮಿಷನ್ ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ನಿಮ್ಗೆ ಯಾರಿಗಾದ್ರೂ ಯಾವ್ದಾದ್ರು ಕಾಲೇಜು ಅಡ್ಮಿಷನ್ ಬೇಕು ಅಥವಾ ಇಂಥಲ್ಲಿ ಸೇರ್ಕೋಬೇಕು ಅಂದರೆ ದಯವಿಟ್ಟು ಕೇಳಿ, ನಾನು ಅದ್ರ ಬಗ್ಗೆ ಗೈಡ್ ಮಾಡ್ತೀನಿ, ಅಡ್ಮಿಷನ್ ಪಡ್ಕೊಳ್ಳಿ. Because ಲಾ ಕೂಡ ಒಂದು ಒಳ್ಳೆ ಪ್ಲಾನ್ ಬಿ. ನಿಮ್ಗೆ ಏನೂ ಇಲ್ಲ ಅಂತಂದರೆ ಚೆನ್ನಾಗಿ ಒಂದು ಮೂರು ವರ್ಷ ಎಲ್ ಎಲ್ ಬಿ ಮಾಡೋ ಜೊತೆ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಅಂತಂದರೆ ನಿಮ್ಗೆ ಅಟ್ಲೀಸ್ಟ್ ಒಂದು ಪ್ರಾಕ್ಟೀಸ್ ಮಾಡೋದಕ್ಕೆ ಮುಂದೆ ನಿಮ್ಗೆ ಎಲ್ಲಿಂದನೋ ಅದು ಕೈ ಹಿಡಿದ್ಬಿಡುತ್ತೆ. ನಾನು ಎಕ್ಸಾಂಪಲ್ ನಮ್ಮ ತಂದೆಯವ್ರದ್ದೇ ಹೇಳ್ತೀನಿ. ನಮ್ಮ ತಂದೆಯವ್ರು ಏನಾದರೂ ಎಲ್ ಎಲ್ ಬಿ ಮಾಡಿರಲಿಲ್ಲ ಅಂತಂದರೆ ನಿಜವಾಗ್ಲೂ ಲೈಫ್ ಅವ್ರಿಗೆ ತುಂಬ ಕಷ್ಟ ಇತ್ತು. ಆ ಸಮಯದಲ್ಲಿ ಅವರು L L B B A ಆದಮೇಲೆ ಒಂದು ವರ್ಷ ಡ್ರಾಪ್ ಮಾಡಿಬಿಟ್ಟಿದ್ರು. ಬಟ್ ಆದರೂ ಆಮೇಲೆ ಎಲ್ ಎಲ್ ಬಿಗೆ ಸೇರಿಕೊಂಡು ಓದಿ ಸ್ಟ್ರಗಲ್ ಮಾಡಿ ಈಗ ಅದೇ ಅವ್ರಿಗೆ ಅನ್ನ ಆಗ್ತಾಯಿದೆ. ನಿಜಕ್ಕೂ ಒಂದು ಟೈಮ್ ನಾವೇನು ಸುಮ್ಮನೆ ಮಾಡಿರ್ತೀವಿ, ಅದೇ ನಮ್ಮ ಜೀವನಕ್ಕೆ ಒಂದು ದಾರಿ ಆಗಿಬಿಡುತ್ತೆ. ಅದಕ್ಕೆ ದಯವಿಟ್ಟು ನನಗಿಂತ ದೊಡ್ಡವ್ರು ಇರ್ತೀರ ತುಂಬ ಜನ, ಎಷ್ಟು ಜನ ನನಗೆ ನೇರವಾಗಿ ಸಿಕ್ಕ ಹೇಳ್ತಾ ಇರ್ತೀರ, ಯಾಕೆ ನೀನು ಅದನ್ನು ಇದನ್ನು ಟೈಮ್ ವೇಸ್ಟ್ ಮಾಡ್ತೀಯಾ, ನೀನು ಯಾಕೆ ಪ್ರಿಪ್ರೇಷನ್ ಮಾಡಲ್ಲ, ನೀನೇನು ಅದು ಮಾಡಲ್ಲ ಇದು ಮಾಡಲ್ಲ. ಬಟ್ ಅದು ನನ್ನ ನಮ್ಮಲ್ಲಿರ್ತಕ್ಕಂಥ ನೋವು, ನಮ್ಮ ಸಮಸ್ಯೆಗಳು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ಬೇರೆಯವ್ರನ್ನ ಮೆಚ್ಚಿಸೋದಕ್ಕೋಸ್ಕರನೋ ಬೇರೆಯವ್ರು ಹೇಳೋದಂಗೆ ಕೇಳೋದಕ್ಕೋಸ್ಕರ ನಾವು ಬಂದಿರಲ್ಲ. ಸೊ ನಿಮಗೆ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ, ನಿಮಗೆ ಯಾವತ್ತು ಸ್ಟಾಪ್ ಮಾಡ್ಬೇಕನ್ಸುತ್ತೆ, ಯಾವಾಗ ಓದಬೇಕನ್ಸುತ್ತೆ, ಏನು ನಿಮ್ಮ ಖರ್ಚು ವೆಚ್ಚ, ನಿಮ್ಮ ಜೀವನ, ನಿಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ, ಅದನ್ನು ನೋಡಿಕೊಂಡು ನೀವು ಮುಂದೆ ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗಿ. ಅದನ್ನು ಬಿಟ್ಟು ಬೇರೆಯವರು ಯಾರೋ ಹೇಳಿದರು, ಕೆಲವರು ಇನ್ಸ್ಪಿರೇಷನ್ ಹೆಂಗಾಗ್ಬಿಡ್ತಾರೆ ಅಂತಂದರೆ, ಊರಲ್ಲಿ ಒಬ್ರು ಯಾರೋ ಪಿ ಎಸ್ ಐ ಆದರು, ಅದನ್ನು ನೋಡಿಬಿಟ್ಟು ಅವ್ರ ತಂದೆ ತಾಯಿ ಹೇಳ್ಬಿಡೋದು ನೀನು ಪಿ ಎಸ್ ಐ ಹೋಗು, ಹಾಕ್ತಾರೆ ಹಂಗಂತ ಹೇಳಿ ಆಗಲ್ಲ. ಬಟ್ ಅವರ ಹಣೆ ಬರದಲ್ಲಿ ಹಂಗಿರುತ್ತೆ, ಅವ್ರ ಹಂಗೆ ಪರಿಸ್ಥಿತಿ, ಆ ಟೈಮ್ಗಳು ಹಂಗಿರುತ್ತೆ. ಈಗಿರೋ ವ್ಯವಸ್ಥೆ ಹಂಗಿದೆಯಾ? ಈಗ ಹತ್ತು ವರ್ಷದಿಂದ ರವಿ ಡಿ ಚಂದ್ ಅವರು I P S ಅಧಿಕಾರಿ ಆದಾಗ ಇದ್ದಂಥ ಸಿಚುವೇಶನು, ಕಾಂಪಿಟೇಷನು, ಆ ಪರೀಕ್ಷೆ ವಿಧಾನ ಈಗಿದೆಯಾ? ಇಲ್ಲ. ಸೊ ಅವಾಗ ನಾವು ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಬಂದೀವಿ, ಏನೂ ಆಗಲಿಲ್ಲ. ಬಟ್ ಅದು ಏನೂ ಆಗಿಲ್ಲ ಅಂದರೆ ಇನ್ನೊಂದು ಏನಾದರೂ ದಾರಿ ರೂಪಿಸ್ಕೊಳ್ಳೋಂಥ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಇಷ್ಟೆಲ್ಲ ಎಜುಕೇಷನ್ ಪಡ್ಕೊಂಡು ಗ್ರ್ಯಾಜುಯೇಷನ್ ಡಿಗ್ರಿ ಇದೆ ನಮ್ಮ ಹತ್ರ, ಬಟ್ ನಮ್ಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ನಮ್ಗೊಂದು ತಿಂಗ್ಳಿಗೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಸಂಪಾದಿಸೋಕ್ಕಾಗ್ತಿಲ್ಲ ಅಂತಂದರೆ ಆ ಎಜುಕೇಷನ್ಗೆ ಏನು ವ್ಯಾಲ್ಯೂ ಅನ್ನೋದಿರಲ್ಲ. ಸೊ ತುಂಬ ಜನ ಗೈಡ್ ಮಾಡ್ತಾರೆ ಇದ್ರ ಬಗ್ಗೆ, ಅಂಥವ್ರ ಹತ್ರ ನೀವು ಮಾರ್ಗದರ್ಶನ ತೆಗೆದುಕೊಳ್ಳಿ. ಇಮ್ಮಿಡಿಯೇಟಾಗಿ ಕ್ವಿಕ್ಕಾಗಿ ಪ್ಲಾನ್ ಬಿದ ಆ್ಯಕ್ಷನ್ ರೆಡಿ ಮಾಡ್ಕೋಬೇಕು ನೀವು. ಸುಮ್ಮನೆ ಡಿಲೇ ಮಾಡ್ತಾ ಹೋದಷ್ಟು ಖಂಡಿತವಾಗಿ ಕಷ್ಟ ಆಗ್ತಾಯಿದೆ. ಈಗಿರುವಂಥ ವ್ಯವಸ್ಥೆಯಲ್ಲಿ competition day by day increase ಆಗ್ತಾಯಿದೆ. ನೀವು ಯಾವುದಾದ್ರೂ ಮಾಡಬೇಕು ಅಂದ್ಕೊಳ್ಳೋಷ್ಟು ಇನ್ನೊಬ್ಬನು ಮಾಡಿಬಿಟ್ಟಿರ್ತಾನೆ, ಅಲ್ಲಿ ಸ್ಟಾರ್ಟ್ ಮಾಡೇ ಬಿಟ್ಟಿರ್ತಾನೆ. ಸೊ ಅದಕ್ಕೆ ಕ್ವಿಕ್ಕಾಗಿ ನಿಮ್ಮ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿ. ಆದಷ್ಟು ತುಂಬ ಜನರು ಸಹಾಯ ಮಾಡೋರಿದ್ದಾರೆ. ಇವತ್ತು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ನಿಮ್ಗೆ ಏನು ಮಾಹಿತಿ ಸಿಗಲ್ಲ ಹೇಳಿ, ಯಾವುದ್ರ ಬಗ್ಗೆ ಸಿಗಲ್ಲ. ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ನಿಮ್ಗೇನು ಸಾವಿರ ಅವಕಾಶ, ಸಾವಿರ ಮಾಹಿತಿ ಸಿಗುತ್ತೆ, ಅದನ್ನು ಬಳಸ್ಕೊಳ್ಳಿ, ಏನಾದರೂ ಒಂದು ಮಾಡಿ. ನನಗಂತೂ ಡಿಮೋಟಿವೇಟ್ ಮಾಡ್ತಾಯಿಲ್ಲ, ಬಟ್ ಇರೋ ಸತ್ಯ ಹಂಗಿದೆ. ಇಲ್ಲಿ ನಾವು ಒಂದ್ರ ಮೇಲೆ ಡಿಪೆಂಡ್ ಆಗಿ ಕೂತ್ಕೊಂಡ್ರೆ, ಬರೀ ಸರ್ಕಾರಿ ಹುದ್ದೆ ನಮ್ಗೆ ಆಸೆ ಅದು ಒಂದೇ ಅಂದ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಲೈಫಲ್ಲಿ ತುಂಬ ಸ್ಟ್ರಗಲ್ ಆಗುತ್ತೆ. ಸೊ ನನ್ನ ವಯಸ್ಸಿನಲ್ಲಿ ಕಿರಿಯೋನಿರ್ಬೋದು, ನನಗೆ ಎಷ್ಟು ಅನುಭವ ಇದೆಯೋ ಆ ಅನುಭವದಲ್ಲಿ ನಿಮಗೆ ಹೇಳ್ತೀನಿ. ಈ ಬಗ್ಗೆ ನೀವು ಯೋಚಿಸಿ ನೋಡಿ. ಯಾಕಂದರೆ ನಿನ್ನೆ ನಾನು ಹಾಕಿರೋ ಪೋಸ್ಟ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮ್ಮದು ಇದೇ ಥರ ಜೀವನ ಇದೆ ಹಂಗೆ ಹಿಂಗೆ ಅಂತ. ತುಂಬ ಜನ ಸಫರ್ ಆಗ್ತಾ ಇರ್ತಾರೆ, ನೋಡ್ತಾ ಇರ್ತೀನಿ. ಎಲ್ಲರ ಮನೇಲೂ ಆಸ್ತಿ ಮಾಡಿ ಇಟ್ಟಿರಲ್ಲ, ಆಸ್ತಿ ಮಾಡಿಟ್ಟರೆ ಹೆಂಗೋ ಜೀವನ ಮಾಡಿಬಿಡ್ಬೋದು. ಈಗ ಫಾಸ್ಟ್ ಫುಡ್ನ ರೆಡಿ ಮಾಡಿಕೊಟ್ರೆ ತಿಂದು, ಬಟ್ ನಾವೇ ಪ್ರಿಪೇರ್ ಮಾಡ್ಕೊಂಡು ಊಟ ಮಾಡ್ತಿದ್ದೀಯಲ್ಲ, ಅದು ಅದ್ರ ಕಷ್ಟ ನಮ್ಗೆ ಗೊತ್ತಿರುತ್ತೆ. ಸೊ ಅದಕ್ಕೆ ಒಳ್ಳೇದಾಗಲಿ. ಯಾರೆಲ್ಲ ಏನೆಲ್ಲ ಕನಸುಗಳು ಇಟ್ಕೊಂಡು ಏನು ಆರಂಭಿಸ್ಬೇಕು ಅಂದ್ಕೊಂಡಿದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ಸಹಾಯ ಆಗೋದಿದ್ದರೆ ಖಂಡಿತವಾಗಿ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.